I know you told your friend you're not okay. And tell me what's wrong and why you never.
Hello guys, ಹೇಗಿದ್ದೀರಿ? ನಾನಂತೂ ಆರಾಮಾಗಿದ್ದೇನಪ್ಪ. ಅದು ನಮ್ಮ ಸ್ಟಾಕ್ ರೂಮ್ ಆಯಿತಾ, ಅದು ನೋಡಿ ಕಾಣ್ತಾ ಉಂಟಲ್ಲ ಅದು. ಇದು ನಮ್ಮ ಇದು ಸಾರಣೆ ಎಲ್ಲ ಆಯಿತು ಗಾರೆ. ಸೊ ಹಾಗೆ ಸ್ವಲ್ಪ ತೋರಿಸುವ ಅಂತ, ದೊಡ್ಡದೇನಿಲ್ಲ ವಿಡಿಯೋ, ಜಸ್ಟ್ ಒಮ್ಮೆ ಅಲ್ಲಿಂದ ಅಲ್ಲಿಗೆ. ಇದು ಡೈನಿಂಗ್ ಹಾಲ್, ಆಮೇಲೆ ಇದು ರೂಮ್ ಒಂದು, ಎಲ್ಲ ಉಂಟು ಪಾತ್ರೆ ಎಲ್ಲ. ಆಮೇಲೆ ಇದು ಬಂದರೆ ಇದ್ದು ಅಲ್ಲಿ ಒಂದು ಚಿಕ್ಕದು ಸ್ಟಾಕ್ ರೂಮ್ ಥರ ಕಾಣ್ತಾರೆ, ಅದು ಟಾಯ್ಲೆಟ್ ಬಾತ್ರೂಮ್. ಇದು ಮಾಸ್ಟರ್ ಬೆಡ್ರೂಮು. ಆಮೇಲೆ ಇದಕ್ಕೆಲ್ಲ ಆಗಿದೆ, ಫುಲ್ ಫಿನಿಶ್ ಆಗಿದೆ ಎಲ್ಲ, ಸಾರಣೆ ಎಲ್ಲ. ಏನೋ ಬಿತ್ತು ಕಿಸೆಯಿಂದ ಹಾಗೆ. ನೋಡಿ ಇಲ್ಲಿ ಹೋದರೆ ನಿಮಿಷ, ಅವರೇನೋ ಮಾತಾಡಿದ್ರು, ಏನೋ ಕೇಳಿದರು, ಅದು ಉಂಟಾ ಅಂತ ನೋಡಿ. ಹಾಗೆ ಆಮೇಲೆ ಇದೆಂತ ಗೊತ್ತುಂಟು, ಯಾವುದು ಕಾಣುವುದಿಲ್ಲ ಆಯಿತಾ ಕರೆಕ್ಟಾಗಿ. ಅಂದರೆ ನನಗೆ ಅದು ಅವರೇನೋ ಹೇಳಿದ್ರು ಅಂತ ಫುಲ್ಲು ಆಚೆ ಈಚೆ ಕನ್ಫ್ಯೂಸ್ ಆಯಿತು ನನಗೆ ವೀಡಿಯೋ ಮಾಡಲಿಕ್ಕೆ. ಇದು ಅಡುಗೆ ರೂಮು, ಕಿಚನ್. ನೋಡಿ ಎಲ್ ಶೇಪಲ್ಲಿ ಅದು ಇದು ಬರ್ತದೆ ನಮ್ಮ ಎಂತ ಅದಕ್ಕೆ ಹೇಳೋದು, ಈ ಇದೆಲ್ಲ ಇಡ್ತೇವಲ್ಲ ಅದು. ಆಮೇಲೆ ಪುನಃ ಇಲ್ಲಿಗೆ ಬಂದರೆ ಇಲ್ಲಿ ಒಂದು ಬೆಡ್ರೂಮ್ ಆಯಿತಾ. ಇದು ನೋಡಿ, ಇದೊಂದು ಬೆಡ್ರೂಮು. ಇದು ನಮ್ಮ, ಇದು ಕಾಣೋದಿಲ್ಲ ಏನು ಕೂಡ. ಇದು ನಮ್ಮ ಹಾಲ್. Okay, bye.